ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ದೊಡ್ಡಗಟ್ಟಿನಬಿ ಗ್ರಾಮ ಪಂಚಾಯತಿ, ವಾಗ್ಟಾ ಗ್ರಾಮ ಪಂಚಾಯತಿ, ಇಲ್ಲಿ ಇರ್ತಕ್ಕಂಥ ಗ್ರಾಮಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪೆತ್ನಹಳ್ಳಿ ಮಾರ್ಗವಾಗಿ ಗಣಗ್ಲೂರಿಂದ ಚಿಕ್ಕಗಟ್ಟಿಗನಬಿಗೆ ರಸ್ತೆ ಡಾಂಬಾರೀಕರಣಕ್ಕೆ ಸುಮಾರು 1 ಕೋಟಿ ರೂಪಾಯಿನ ಅಭಿವೃದ್ಧಿ ಕಾಮಗಾರಿಗಳು, ಪೆತ್ನಹಳ್ಳಿ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ CC ರಸ್ತೆ ಚರಂಡಿ ಅಭಿವೃದ್ಧಿ ಕಾಮಗಾರಿ, ಚಿಕ್ಕಗಟ್ಟಿನಬಿ ಗ್ರಾಮದಲ್ಲಿ ಜನರಲಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ಅಭಿವೃದ್ಧಿ ಕಾಮಗಾರಿ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಕಡೆಯಿಂದ ಅಲ್ಲಿ 10 ಲಕ್ಷ, ಚಿಕ್ಕಗಟ್ಟಿಗನಬಿ ಗ್ರಾಮದಲ್ಲಿ ಒಟ್ಟಾರೆ 20 ಲಕ್ಷ ರೂಪಾಯಿ CC ಚರಂಡಿ ಕಾಮಗಾರಿಗಳು. ದೇವಶೆಟ್ಟಹಳ್ಳಿ ಗ್ರಾಮದಿಂದ ಕೋಡಹಳ್ಳಿ, ಕೋಡಹಳ್ಳಿಯಿಂದ ಮುಂದುವರೆದು ಭಕ್ತರಳ್ಳಿಗೆ ಏನು ಟಾರ್ ರಸ್ತೆ ಇತ್ತು, ಟಾರ್ ರಸ್ತೆಯ ಮರು ಡಾಂಬಾರೀಕರಣಕ್ಕೆ ಸುಮಾರು 50 ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ. ಮತ್ತು ವಿಶೇಷವಾಗಿ ವಾಗ್ಟಾ ಗ್ರಾಮದಲ್ಲಿ ಜಡ್ಗೇನಹಳ್ಳಿಯಿಂದ ಹಿಡಿದು ವಾಗ್ಟಾವರೆಗೂ ಮತ್ತು ವಾಗ್ಟಾಯಿಂದ ಹಿಡಿದು ಜಿನ್ನಾಗ್ರ ಮೇನ್ ಕ್ರಾಸ್ವರೆಗೂ 75 ಲಕ್ಷ ಮತ್ತು 38 ಲಕ್ಷ ಡಾಂಬಾರ್ ಕಾಮಗಾರಿಗಳು, 10 ಲಕ್ಷ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಕಾಮಗಾರಿಗಳು ಮತ್ತು 5 ಲಕ್ಷ ಮಾನ್ಯ ಮುಖ್ಯಮಂತ್ರಿಗಳ ಅನುದಾನದಲ್ಲಿ ವಾಗ್ಟಾ ಗ್ರಾಮದಲ್ಲಿ, ವಂಚನಹಳ್ಳಿ ಗ್ರಾಮದಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳ CC ರಸ್ತೆ ಚರಂಡಿ ಕಾಮಗಾರಿ ಮತ್ತು ನಮ್ಮ ಕಣೇಕಲ್ ಗ್ರಾಮದಲ್ಲಿ ಏನು ಡಾಂಬಾರ್ ಸುಮಾರು ದಿನದಿಂದ ಹದಗೆಟ್ಟಿತ್ತು, ಆ ಮರು ಡಾಂಬಾರೀಕರಣ ಮತ್ತು ಟಾರ್ ಇನ್ನೊಂದು ಲೇಯರ್ ಹಾಕೋದಕ್ಕೋಸ್ಕರ 30 ಲಕ್ಷ ರೂಪಾಯಿಗಳ ಅನುದಾನ ಆ ಒಂದು ಗ್ರಾಮದಲ್ಲಿ. ಮತ್ತು ಒಂದು ದೊಡ್ಡ ಪ್ರಮಾಣದಲ್ಲಿ ಏನು ನಮ್ಮ IOCL road ಸುಮಾರು ವರ್ಷಗಳಿಂದ ಕೆಟ್ಟಿತ್ತು, ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ವೇಯಿಂದ ಹಿಡಿದು IOCL ಹತ್ರ ಇರ್ತಕ್ಕಂಥ ರೈಲ್ವೆ ಗೇಟ್ವರೆಗೂ ಸುಮಾರು 6 ಕೋಟಿ 80 ಲಕ್ಷ ರೂಪಾಯಿಗಳಲ್ಲಿ ರಸ್ತೆನ ಪೂರ್ತಿ ರೀಕನ್ಸ್ಟ್ರಕ್ಷನ್ ಆಗಿ ಡೆವಲಪ್ಮೆಂಟ್ ಮಾಡಿ, ಯಾಕಂದರೆ ತಾವೆಲ್ಲ ನೋಡ್ದಂಗೆ ಒಂದು ದೊಡ್ಡ ದೊಡ್ಡ ಗಾಡಿಗಳು ಓಡಾಡೋಂಥ ಒಂದು ರಸ್ತೆ ಆಗಿರೋದ್ರಿಂದ 6 ಕೋಟಿ 80 ಲಕ್ಷ ರೂಪಾಯಿಗಳಲ್ಲಿ ಈ ಒಂದು ರಸ್ತೆ ಅಭಿವೃದ್ಧಿ ಕಾಮಗಾರಿ. ಒಟ್ಟಾರೆ ಲೆಕ್ಕ ಹಾಕ್ಕೊಂಡ್ರೆ ಇವತ್ತು ನಾವು ಸುಮಾರು ಒಂದು 10 ಕೋಟಿ 50 ಲಕ್ಷ ರೂಪಾಯಿಗಳ ಕಾಮಗಾರಿಗಳಿಗೆ ಒಟ್ಟಾರೆ ಈ ಎರಡು ಗ್ರಾಮ ಪಂಚಾಯತಿಗಳಲ್ಲಿ ಚಾಲನೆ ಕೊಟ್ಟಿದ್ದೀವಿ.